ಇದ್ದೀವಿ.
ಮಳೆಗಾಲದಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಡಿ: ಇಒ ಬಸವರಾಜ್ ಸಜ್ಜನ್.
ಹಿಂದೆ ಆಗಿಲ್ಲ ಅಂತ ಮತ್ತೆ ಮುಂದೆ ಆಗದೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಈಗ ನಾವು ಯಾವ ರೀತಿಯಾಗಿ 2 ವರ್ಷ ಅನುಭವದಿಂದ ಯಾವುದೇ ಪ್ರಕರಣಗಳು ದಾಖಲಾಗಿಲ್ಲ, ನಾವು ಇದು ಸಿದ್ದಳ್ಳಿ ಶಾಲೆ ಆಯಿತು,
ಈ ವರ್ಷ ಜೂನ್ ತಿಂಗಳಿಗೂ ಮುಂಚೆ ಮೇ ಕೊನೆಯ ವಾರದಲ್ಲಿ ಮಳೆ ಆರಂಭವಾಗಿದ್ದು, ಪಿಡಿಒಗಳು ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಬಸವರಾಜ್ ಸಜ್ಜನ್ ಅವರು ಹೇಳಿದರು.
ಕೆಮಿಕಲ್ ಬೇಸ್ಡ್ ಆಗಲಿ 1 ವರ್ಷ ಆಯಿತು. ಅದರಂತೆ ಸಾಲಾ ಪ್ರಕರಣ ದಾಖಲಾಗಿ 2 ವರ್ಷದಿಂದ ಆಗಿಲ್ಲ. ಹಾಗಾಗಿ ಮುಂದೆ ಕೂಡ ಅಂತಹ ಪ್ರಕರಣಗಳು ಬರದ ರೀತಿಯಲ್ಲಿ ರಸ್ತೆ ಮೇಲೆ ಎಲ್ಲಾದ್ರೂ ನೀರು ನಿಂತ ಇದ್ರೆ ಇಮಿಡಿಯೇಟ್ ಆಗಿ ಕ್ಲೀನ್ ಮಾಡಬೇಕು.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಶನಿವಾರ ಶಾಸಕರ ಮಾರ್ಗದರ್ಶನದ ಮೇರೆಗೆ ಮುಂಗಾರು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜೂನ್ ತಿಂಗಳಲ್ಲಿ ಹವಾಮಾನ ಇಲಾಖೆಯ ಮುನ್ಸೂಚನೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ಮಳೆ ಹೆಚ್ಚು ಬರುವ ಸಾಧ್ಯತೆ ಹಿನ್ನೆಲೆಯಲ್ಲಿ ಎಲ್ಲರೂ ಆಯಾ ಗ್ರಾಮ ಪಂಚಾಯಿತಿಗಳಲ್ಲಿ ಸಾರ್ವಜನಿಕರಿಗೆ ಡೆಂಘಿ, ಮಲೇರಿಯಾ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆಯಾಗಿ ಕುಡಿಯುವ ನೀರಿನ ಟ್ಯಾಂಕ್, ತೆರೆದ ಬಾವಿಗಳು, ಕೊಳವೆ ಬಾವಿ ಸುತ್ತಲೂ ಸರಿಯಾಗಿ ವಾರಕ್ಕೊಮ್ಮೆ ಪರಿಶೀಲನೆ ಮಾಡುತ್ತಿರಬೇಕು.
ಅದಕ್ಕೆ ಈಗ ಜಿಲ್ಲಾ ಪಂಚಾಯತ್ ವಹಿಸಿದವರು ಮೀಟಿಂಗ್ ಮಾಡ್ಕೊಂಡಿದ್ದಾರೆ. ಪ್ರತಿಯೊಂದು ತಾಲೂಕು ಅಧಿಕಾರಿಗಳಿಗೆ 2-3 ಗ್ರಾಮ ಪಂಚಾಯತಿಗಳನ್ನು ನಿಯೋಜನೆ ಮಾಡಿ ನೋಡಲ್ ಅಧಿಕಾರಿಗಳಾಗಿ ಮಾಡಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ವಾರದಿಂದ ಚರಂಡಿ, ರಸ್ತೆ ಮೇಲೆ ನೀರನ್ನ ಸ್ವಚ್ಛ ಮಾಡ್ತಕ್ಕಂಥ ಒಂದು ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲ PDOಗಳು, ನಮ್ಮ ಅರ್ಬನ್ ಇಲಾಖೆ ಎಲ್ಲ ಇಂಜಿನಿಯರ್ಸ್ಗಳು ಈ ಒಂದು ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ನೀರಿನ ಪ್ರವಾಹಗಳಿರ್ತವೆ, ಅವುಗಳನ್ನು ಕ್ಲೀನ್ ಮಾಡಬೇಕು. ಎಲ್ಲ ಚರಂಡಿಗಳ ನೀರು, ಪ್ಲಾಸ್ಟಿಕ್ ಅದು ಇದು ಎಲ್ಲ ತ್ಯಾಜ್ಯ ಬಹಳಷ್ಟು ತೊಂದರೆ ಆಗ್ತದೆ.
2 ವಾರಕ್ಕೊಮ್ಮೆ ಬ್ಲೀಚಿಂಗ್ ಪೌಡರ್ ಸಿಂಪಡಿಸಬೇಕು ಹಾಗೂ ಪ್ಲಾಸ್ಟಿಕ್ ಸೇರಿದಂತೆ ಇತರ ಕಸಕಡ್ಡಿಗಳಿಂದ ತುಂಬಿದ ಚರಂಡಿಯ ನೀರು ರಸ್ತೆಗೆ ಬಾರದಂತೆ ಸ್ವಚ್ಛತೆ ಕೈಗೊಳ್ಳಬೇಕೆಂದು ಸೂಚಿಸಿದರು.
ಆಮೇಲೆ ನೀರೆಲ್ಲ ಹೊರಗೆ ಹೋಗ್ಲಾರ್ದೆ ಸಣ್ಣ ಸಣ್ಣ ಪೈಪ್ಗಳು ಮಾಡಿದ್ರೆ ಕಲ್ವರ್ಟ್ ಇರ್ತಾವಲ್ಲ, ಅದರಲ್ಲಿ ಬ್ಲಾಕ್ ಆಗಿರ್ತವೆ, ಅವುಗಳನ್ನೆಲ್ಲ ಸ್ವಚ್ಛ ಮಾಡಬೇಕು ಮತ್ತು ನೀರು ಸರಬರಾಜು ಆಗಬಾರ್ದು.
ಕಳೆದ 3-4 ವರ್ಷಗಳಿಂದ ಸಿಡಿಲು ಬಡಿದು ಸಾವಿನ ಸಂಖ್ಯೆ ಹೆಚ್ಚಾಗಿದ್ದು, ಕಳೆದ ವರ್ಷ ಕೇವಲ ಒಬ್ಬರು ಮಾತ್ರ ಸಿಡಿಲಿಗೆ ಬಲಿಯಾಗಿದ್ರು.
ಅದ್ರ ಜೊತೆಯಲ್ಲಿ ಈಗ ಮಳೆಗಾಲದಲ್ಲಿ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ಗ್ರಾಮಗಳಲ್ಲಿ ತಗ್ಗು ಪ್ರದೇಶಗಳ ಮನೆಗಳಿರ್ತವೆ, ಅಂತ ಮನೆಗಳಲ್ಲಿ ನೀರು ನುಗ್ತಕ್ಕಂಥ ಸಾಧ್ಯತೆ ಇದೆ.
ಹೊಲಕ್ಕೆ ಹೋಗುವಾಗ ಮಳೆ ಸಿಡಿಲು ಬಂದ್ರೆ ಗಿಡದ ಕೆಳಗಡೆ ನಿಲ್ಲಬಾರದು ಎಂದು ಮನವಿ ಮಾಡಿದ್ರು.
ಆಮೇಲೆ ನಮ್ಮ ಮಳೆಗೆ ಪ್ರವಾಹ ಆಗ್ತಕ್ಕಂಥ ಸಾಧ್ಯತೆ ಇದೆ. ಮಳೆಗಾಲ ಇರ್ತಕ್ಕಂಥ ಪಟ್ಟಿ ಸಾರ್ವಜನಿಕರು ಹಳ್ಳಿಯಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಿಗೆ ಸಿಗ್ತಕ್ಕಂಥ ಇರುವುದರಿಂದ ಅದರಲ್ಲಿ ತಿಂಥಣಿ, ಹಳೆಬಂಡೊಳ್ಳಿ, ಸೂಗೂರು, ಕರ್ನಾಳ ಮತ್ತು ಅಡ್ಡೊಳ್ಳಿ ಇವನ್ನ ಡಿ ಅಗ್ರಿಕಲ್ಚರ್ ಅವರನ್ನ ನೋಡಲ್ ಅಧಿಕಾರಿಯಾಗಿ ಅಪಾಯಿಂಟ್ ಮಾಡಿದ್ದಾರೆ.
ತಹಶೀಲ್ದಾರ್ ಹುಸೇನ್ ಸಾಬ್ ಸರ್ಕಾವಸ್ ಮಾತನಾಡಿ, ಕೃಷ್ಣಾ ನದಿ ಪಾತ್ರದ ಕೊಡೇಕಲ್ ಹೋಬಳಿಯ ಜುಮಲಾಪುರ, ಗೆದ್ದಿಲಮರಿ, ಜಂಗಿನಗಡ್ಡಿ, ಮೇಲಿನ ಗಡ್ಡಿ, ನಾರಾಯಣಪುರ, ಅಮ್ಮಾಪುರ, ಎಸ್ಕೆ, ಬೆಂಚಿಗಡ್ಡಿ ಗ್ರಾಮಗಳಿಗೆ ಕೃಷಿ ಇಲಾಖೆಯ ಉಪನಿರ್ದೇಶಕಿ ಮಂಜುಳಾ, ಕಕ್ಕೇರ ಹೋಬಳಿಯಲ್ಲಿ ಬರುವ ತಿಂಥಣಿ, ಹಳೆ ಬಂಡೋಳಿ, ಸುಗೂರ, ಕರ್ನಾಳ, ಅಡ್ಡೋಡಗಿ, ದೇವಾಪುರ, ಲಿಂಗದಳ್ಳಿ, ಅಲ್ದಾಳ, Nagaral ಗ್ರಾಮಗಳಿಗೆ ಹಿರಿಯ ಭೂವಿಜ್ಞಾನಿ, ಗಣಿ ಮತ್ತು ಭೂವಿಜ್ಞಾನದ ಇಲಾಖೆಯ ಅಧಿಕಾರಿ ಪೂರ್ಣಿಮಾ ಸುರಪುರ ಹೋಬಳಿಯ ಶೆಳ್ಳಗಿ, ಚೌಡೇಶ್ವರಿಹಾಳ, ಹೇಮನೂರ ಗ್ರಾಮಗಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ವೀರನ್ಗೌಡ ಪಾಟೀಲ್ ಅವರನ್ನ ನೋಡೆಲ್ ಅಧಿಕಾರಿಗಳೆಂದು ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ.
ನೆಕ್ಸ್ಟು ದೇವಾಪುರ್, ಲಿಂಗಳ್ಳಿ, ನಾಗಾಳ್, ನಾಗರಹಳ್ಳಿ ಮತ್ತು ಕರ್ನಾಳ. ಈ ಲಿಂಗಾಳ್ PD mines and geology department ಅವರನ್ನ ನೋಡಲ್ ಅಧಿಕಾರಿ ಮಾಡಿದ್ದಾರೆ. ನೆಕ್ಸ್ಟು ಶೆಳ್ಳಿ ಇನ್ಸ್ಪೆಕ್ಟರ್ ಫಾರೆಸ್ಟ್ ಮತ್ತು ಮೀನ್ಸ್ ಇವನ್ನ ವುಮನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ PD ಅವರನ್ನ ನೋಡಲ್ ಅಧಿಕಾರಿಯಾಗಿ ಅಪಾಯಿಂಟ್ ಮಾಡಿದ್ದಾರೆ. ಈಗಾಗಲೇ ಮೂರು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈಗಾಗಲೇ ಈ ಒಂದು ಹಳ್ಳಿಗೆ ವಿಸಿಟ್ ಮಾಡಿದ್ದಾರೆ, ವಾಕಿಂಗ್ ಮಾಡಿದ್ದಾರೆ. ಜೊತೆಗೆ ನಾವು ಆಫೀಸ್ ಕೂಡ ಮಾಡ್ತಾ ಇದ್ದೀವಿ.
ಅವರು ಭೇಟಿಯಾಗಿ ಅಲ್ಲಿಯ ವರದಿ ಸಲ್ಲಿಸುವರು ಹಾಗೂ ಯಾವುದೇ ಕಾರಣಕ್ಕೂ ಪ್ರವಾಹ ಸಂದರ್ಭದಲ್ಲಿ ಜಾನುವಾರುಗಳು, ಕುರಿಗಳನ್ನ ಮೇಯಿಸಲು ಬಿಡಬಾರದು, ಸಾರ್ವಜನಿಕರು ಕೂಡ ಹೋಗಬಾರದು ಎಂದರು.
ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ನಿಮ್ಮ ಮಾಧ್ಯಮದಲ್ಲಿ ನ್ಯೂಸ್ ಮಾಡ್ತಾರೆ. ಆ ಮೂಲಕ ಪ್ರೆಸ್ ಅವೇರ್ನೆಸ್ ಹೋದ್ರೆ ನಮಗೆ ಜನರ ಒಂದು ಸುರಕ್ಷತೆ ಮಾಡು. ಬಯಲಾಜಿಕಲ್ ಪ್ಯಾರಾಮೀಟರ್, ಇನ್ನೊಂದು ಕೆಮಿಕಲ್ ಪ್ಯಾರಾಮೀಟರ್, ಎರಡು ತರ ಕೊಡ್ತೀವಿ ನಾವು ಆಲ್ರೆಡಿ.
ಪಂಚಾಯತ್ ರಾಜ್ ಸಹಾಯಕ ಕಾರ್ಯನಿರ್ವಾಹಕ ಅಧಿಕಾರಿ ಇಬ್ರಾಹಿಂ, ಗ್ರಾಮೀಣಾಭಿವೃದ್ಧಿ ಕುಡಿಯುವ ನೀರು ಇಲಾಖೆಯ ಎಇಇ ಹನುಮಂತರಾಯ ಪಾಟೀಲ್ ವೇದಿಕೆಯಲ್ಲಿದ್ದರು.
ಈ ಬಯೋಲಾಜಿಕಲ್ ಪ್ಯಾರಾಮೀಟರ್ ವೈಪ್ಸ್ಗಳು, ಈ ತರ ವೈಪ್ಸ್ಗಳು ಒಂದೇ ಸಲ ಯೂಸ್ ಮಾಡಿ ಯೂಸ್ ಅಂಡ್ ಥ್ರೋ ಇದೆ ಅದು.
ಎಲ್ಲ ಗ್ರಾಮ ಪಂಚಾಯತ್ ಪಿಡಿಒಗಳು ಹಾಗೂ ಕಂದಾಯ ನಿರೀಕ್ಷಕರಾದ ಬಸವರಾಜ್ ಬಿರಾದರ್, ಗ್ರಾಮ ಲೆಕ್ಕಿಗರಾದ ಮಲ್ಲಮ್ಮ, ಅಶೋಕ್ ರವರು ಉಪಸ್ಥಿತರಿದ್ದರು.
ಉಪಯೋಗ ಮಾಡಿ ಸ್ವಲ್ಪ ಬೇರೆ ಅನ್ಯಾಕರಣಕ್ಕೆ ಹೋಗಿರೋದ್ರಿಂದ ಅವರು ಬರಕ್ಕಾಗಿಲ್ಲ. ಅವರು ಹೈದರಾಬಾದ್ ಮಾಡ್ತಾರೆ, ಮಾಡಕ್ಕಾಗಿಲ್ಲ. ಈಗಾಗಲೇ ಮಾನ್ಯ ತಹಸೀಲ್ದಾರ್ ಅವರು ಮತ್ತು ನಮ್ಮ ಅರ್ಬನ್ Secretary ಅವರು ಏನು ನಿರ್ದೇಶನಗಳನ್ನು ನೀಡಿದ್ದಾರೆ.
ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
ದಯವಿಟ್ಟು ನಿಮ್ಮೆಲ್ಲ ವಿಎಗಳು ಮತ್ತು ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸೆಕ್ರೆಟರಿಗಳು ಮತ್ತು ಪಿಎಸ್ಸಿಗಳು ದಯವಿಟ್ಟು ನಿಮ್ಮ ಮೇಲೆ ಎಲ್ಲ ಮೂಲಗಳನ್ನ ಸ್ವಚ್ಛ ಮಾಡಿ ಕ್ಲೋರಿನೇಷನ್ ಮಾಡಬೇಕು. ಇದು ಬಹುಮುಖ್ಯವಾಗಿ ಮೊದಲನೇ ಆದ್ಯತೆಯಲ್ಲಿ ಮಾಡ್ತಕ್ಕಂಥದ್ದು. ಎರಡನೇದೇನೆಂದ್ರೆ, ಈಗ ಮಳೆಗಾಲ ಪ್ರಾರಂಭವಾದ ನಂತರ ನಮ್ಮ ಚರಂಡಿಗಳು ಸ್ವಚ್ಛತೆ ಇಲ್ಲದೆ ಇದ್ರೆ ಮನೆಗಳಿಗೆ ನೀರು ನುಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ತಗ್ಗು ಪ್ರದೇಶಗಳಿಗೆ ಕೂಡ ನೀರು ನುಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ, ಪ್ರತಿ ಗ್ರಾಮ ಪಂಚಾಯತಿಯ ಗ್ರಾಮದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಎಲ್ಲಾ ಚರಂಡಿಗಳನ್ನ ಸ್ವಚ್ಛಗೊಳಿಸಬೇಕು. ಅದರ ಜೊತೆಯಲ್ಲಿ ಯಾವುದಾದ್ರೂ ಪೈಪ್ಲೈನ್ಗಳು ನಮ್ಮ ಒಂದು ಏನು MVS multi village scheme systems ಇರ್ಬೋದು, ಸಿಂಗಲ್ ವಿಲೇಜ್ ಸಿಸ್ಟಮ್ ಸ್ಕೀಮ್ಸ್ ಇರ್ಬೋದು, ಅವುಗಳನ್ನ ತಾವು ಎಲ್ಲಿಂದ ನೀರು ತೆಗೆದುಕೊಳ್ತೀವಿ, ಮೂಲದಿಂದ ಎಲ್ಲಿ ಸರಬರಾಜಾಗತ್ತೆ, ಸೋರ್ಸ್ ಟು ಡೆಸ್ಟಿನೇಷನ್ ಅಂತ, ಅಲ್ಲಿಯವರೆಗೂ. ಮೂಲ ಅಂದ್ರೆ ಉದಾಹರಣೆ ನಿಮ್ದು ಬೋರ್ವೆಲ್ ಇದ್ರೆ ಆ ಬೋರ್ವೆಲ್ ಹೈಟ್ ಚೆಕ್ ಮಾಡಬೇಕು. ಆ ಬೋರ್ವೆಲ್ ಏನಿರುತ್ತಲ್ಲ, ನೆಲದ ಮಟ್ಟಕ್ಕಿಂತ ಕಡಿಮೆ ಇತ್ತು, ತೆಗ್ಗಿತ್ತಂದ್ರೆ ಮಳೆ ನೀರು ಅದರಲ್ಲಿ ಹೋಗಿ ತುಂಬಿಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವಾಗ ವಾಟರ್ ಕಂಟಾಮಿನೇಷನ್ ಆಗುತ್ತೆ. ಆದ್ರೂ ಮಟ್ಟವನ್ನು ಹೆಚ್ಚಿಗೆ ಮಾಡಬೇಕು. ಒಂದು 2 ಫೀಟ್, ಭೂಮಿಗಿಂತ ಒಂದು 2 ಫೀಟ್ ಹೈಟ್ ಮಾಡಿ ಸುತ್ತಲೂ ಅದಕ್ಕೊಂದು 2 by 2, 3 by 3 ಕಟ್ಟೆಗಳನ್ನ ಕಟ್ಟಬೇಕು. ಅವಾಗ ಏನಾಗುತ್ತೆ, ಆ ಮೂಲಗಳಲ್ಲಿ ಮಳೆಯಿಂದ ಹರಿದು ಬರ್ತಕ್ಕಂಥ ನೀರು ಅಥವಾ ಯಾವುದೋ ಕೊಳಚೆ ನೀರು, ಹೊಲಸು ನೀರು ಆ ಬೋರ್ವೆಲ್ಗಳಲ್ಲಿ ಎಂಟ್ರಿ ಆಗೋದಿಲ್ಲ. ದಯವಿಟ್ಟು ಪಿಡಿಒಗಳು ನೋಟ್ ಮಾಡ್ಕೋಬೇಕು. This is the first and foremost ಕೆಲಸ ಮಾಡಬೇಕಾಗತ್ತೆ. ನೆಕ್ಸ್ಟ್, ಇದೇನು ಕನೆಕ್ಷನ್ ಇರುತ್ತಲ್ಲ, ರೈಸಿಂಗ್ ಮೇನ್ ಅಂತಾರೆ, ಆ ಬೋರ್ವೆಲ್ ಇಂದ ಅಪ್ ಟು ನಿಮ್ಮ OST ವರೆಗೂ ಅಥವಾ ಸಿಸ್ಟರ್ನ್ ವರೆಗೆ ನೀರು ಬರುತ್ತಲ್ಲ, ಅಲ್ಲಿ ಏನಾದರೂ ಲೀಕೇಜಸ್ ಇದೆನಾ ಅಥವಾ ಮಧ್ಯದಲ್ಲಿ ವ್ಯಾಲ್ವ್ಸ್ ಇರ್ತವೆ. ವ್ಯಾಲ್ವ್ಸ್ ಏನಾಗ್ತವೆ, ನೀವು ಮೋಟರ್ ಬಂದಾಯ್ತು, ಕರೆಂಟ್ ಹೋಯ್ತಂದ್ರೆ ಏರ್ ರಿವರ್ಸ್ ಹೋಗುತ್ತೆ.